ರಾಯಚೂರಿನ ಬಂಧುಗಳೇ, ನಮಸ್ಕಾರ. ಕಳೆದ ಕೆಲವು ವರ್ಷಗಳ ಹಿಂದೆ ನಗರದಲ್ಲಿ ವಾರ್ಡ್ ನಂಬರ್ 2ರಲ್ಲಿ ಮಹಾನಗರ ಪಾಲಿಕೆಯ ಕಾರ್ಪೊರೇಟರ್ ಆದ ಶ್ರೀ ಜಯಣ್ಣ ಅವರ ನೇತೃತ್ವದಲ್ಲಿ ಸಸಿ ನೆಡುವ ಅಭಿಯಾನ ನಡೆಸಲಾಗಿತ್ತು. ಪರಿಸರ ಸಂರಕ್ಷಣೆ ಮತ್ತು ಹಸಿರು ವನ ನಿರ್ಮಾಣದ ಉದ್ದೇಶದಿಂದ ನಮ್ಮ ಗಿಡ ನಮ್ಮ ಉಸಿರು ಎಂಬ ಧ್ಯೇಯ ವಾಕ್ಯದಡಿ ಉದ್ಯಾನವನ ನಿರ್ಮಾಣ ಮಾಡುವ ಉದ್ದೇಶ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಸುಮಾರು 4.5 ಎಕರೆ ಜಾಗದಲ್ಲಿ ಹಲವಾರು ಸಸಿಗಳನ್ನು ನೆಡುವುದರ ಮೂಲಕ ನಗರಕ್ಕೆ ಮಾದರಿಯಾದ ಉದ್ಯಾನವನ ಇಂದು ನಿರ್ಮಾಣವಾಗಿದೆ. ಈ ಉದ್ಯಾನವನದಲ್ಲಿ ನಗರದ ವಿವಿಧ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರು, ಅಂಗನವಾಡಿ ನೌಕರರು, ವೈದ್ಯರು, ಕುಶಲಕರ್ಮಿಗಳು, ದಿನನಿತ್ಯ ಕಾರ್ಯನಿರ್ವಹಿಸುತ್ತಿರುವ ಜನಪ್ರತಿನಿಧಿಗಳು, ಪ್ರಜ್ಞಾವಂತ ನಾಗರಿಕರು ಪ್ರತಿಯೊಬ್ಬರೂ ಒಂದೊಂದು ಸಸಿಯನ್ನ ನೆಟ್ಟಿರುವ ಫಲವೇ ಇಂದು ಗ್ರೀನ್ ಹಿಲ್ಸ್ ಆಗಿ ಮಾರ್ಪಟ್ಟಿದೆ. ವಿಶೇಷವಾಗಿ ರಾಯಚೂರಿನ ಬಿಸಿಲಿನ ತಾಪಮಾನವನ್ನ ಕಡಿಮೆ ಮಾಡುವ ಉದ್ದೇಶದೊಂದಿಗೆ ಈ ರೀತಿಯ ಉದ್ಯಾನವನಗಳು ತುಂಬಾ ಸಹಾಯಕವಾಗಿದೆ. ಪ್ರತಿಯೊಬ್ಬರಿಗೂ ಜೀವಿಸುವ ಹಕ್ಕಿನಂತೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸಸಿ ನೆಟ್ಟರೆ ಮಾತ್ರ ಬದುಕುವ ಹಕ್ಕಿದೆ ಎನ್ನುವ ತತ್ವದೊಂದಿಗೆ ಈ ಉದ್ಯಾನವನವನ್ನು ನಿರ್ಮಾಣ ಮಾಡಲಾಗಿದೆ. ಹಾಗಾಗಿ ಇದೇ ದಿನಾಂಕ 26-10-2025ರಂದು ಭಾನುವಾರ ಬೆಳಗ್ಗೆ 9 ಗಂಟೆಗೆ ವಾರ್ಡ್ ನಂಬರ್ 2, ಪವನ್ ಲೇಔಟ್, ಗ್ರೀನ್ ಹಿಲ್ಸ್ ಉದ್ಯಾನವನದಲ್ಲಿ ಹಸಿರು ಸಂಭ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಹಸಿರು ಸಂಭ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ.